ಆಪರೇಷನ್ ಸಿಂಧೂರ್ ನಿಲ್ಲಿಸುವಲ್ಲಿ ಟ್ರಂಪ್ ಪಾತ್ರ ಇರುವಂತಹ ಆರೋಪದ ಬಗ್ಗೆ ರಾಜನಾಥ್ ಸಿಂಗ್ ಅವರು ಯಾಕೆ ಒಂದೇ ಒಂದು ಮಾತನ್ನು ಹೇಳಲಿಲ್ಲ? ಬ್ರಿಕ್ಸ್ ವಿಷಯದಲ್ಲಿ ಮಾತ್ರ ಚೀನಾವನ್ನ ಹೆಸರಿಸಿ ಸಂಘರ್ಷದ ಸಮಯದಲ್ಲಿ ಪಾಕಿಸ್ತಾನಕ್ಕೆ ಬೀಜಿಂಗ್ ಬೆಂಬಲಿಸಿದನ್ನ ಹೇಳೋದಿಕ್ಕೆ ರಾಜನಾಥ್ ಸಿಂಗ್ ಹಿಂಜರಿದಿದ್ಯಾಕೆ? ಕದನ ವಿರಾಮದಲ್ಲಿ ಚೀನಾ ಪಾತ್ರವನ್ನ ಸ್ಪಷ್ಟಪಡಿಸುವಂತೆ ಸರ್ಕಾರವನ್ನ Gaurav Gogoi ಕೇಳಿದಾಗ ನೇರ ಉತ್ತರ ಯಾಕೆ ಬರಲಿಲ್ಲ? ಪಾಕಿಸ್ತಾನ ಕದನ ವಿರಾಮಕ್ಕಾಗಿ ಕೇಳ್ತು ಅನ್ನೋದನ್ನ ವೈಭವೀಕರಿಸಿದ ರಾಜನಾಥ್ ಸಿಂಗ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ಎದುರಿಸ್ತಾ ಇರುವಂತಹ ಜಿಯೋ ಪೊಲಿಟಿಕಲ್ ಒತ್ತಡವನ್ನ ಉಲ್ಲೇಖ ಮಾಡದೇ ಇದ್ದದ್ದು ಯಾಕೆ? ರಾಷ್ಟ್ರೀಯ ಭದ್ರತೆ ಮತ್ತೆ ವಿದೇಶಿ ರಾಜತಾಂತ್ರಿಕತೆಯ ಬಗ್ಗೆ ಸರ್ಕಾರದ ನಿರೂಪಣೆಯ ಪೊಳ್ಳೆತನ ಹೇಗೆಲ್ಲ ಬಯಲಾಯಿತು? ಭಾರತದ ವಿರುದ್ಧ ರೂಪುಗೊಳ್ಳುವಂತಹ ಜಾಗತಿಕ ಮೈತ್ರಿಗಳನ್ನ ಎದುರಿಸಲಾಗದೆ ದೇಶೀಯ ನಿರೂಪಣೆಯಲ್ಲಿ ಮಾತ್ರನೇ ಮೋದಿ ಸರ್ಕಾರ ಹೆಚ್ಚು ಆಸಕ್ತವಾಗಿದೆಯಾ? ಲೋಕಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ಸೋಮವಾರದ ಭಾಷಣದ ಬಳಿಕ ಎದ್ದಿರುವಂತಹ ಪ್ರಶ್ನೆಗಳಿವು. ಈ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಷಯದ ಕುರಿತಾಗಿ ನಿಮಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಲೋಕಸಭೆಯಲ್ಲಿ ಆಪರೇಷನ್ ಸಿಂಧೂರ್ ಚರ್ಚೆ ಸಂದರ್ಭದಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಪಾಕಿಸ್ತಾನದ ಕೋರಿಕೆಯಂತೇನೆ ಯುದ್ಧವನ್ನ ನಿಲ್ಲಿಸಲಾಯಿತು ಅಂತ ಹೇಳಿದ್ದಾರೆ. ಅವರ ಈ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದಂತಹ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು, ನೀವು ಯುದ್ಧವನ್ನ ಯಾಕೆ ನಿಲ್ಲಿಸಿದ್ರಿ ಅಂತ ಕೇಳಿದ್ರು.
दस मई की सुबह जब भारतीय वायुसेना ने पाकिस्तान की मल्टीपल एयरफील्ड फील्ड्स पर करारा प्रहार किया तो पाकिस्तान ने हार मान ली है। अध्यक्ष महोदय, और हॉस्टिलिटी और हॉस्टिलिटी रोकने की कोशिश की, आप रोक दीजिए महाराज। उन्होंने एक कोशिश की, हमारे डी एम ओ से बात की, महाराज अब रोक दीजिए, बहुत हो गया। यह पेशकश इस कैबिनेट के साथ स्वीकार की गई थी। सुने, रुकिए तो रुकिए, ये बता दूंगा, बता दूंगा, बता दिए, बता दूंगा, बता दूंगा, अब बैठ तो जाओ।
आपको मौका मिलेगा।
मैंने यह यह क्यों रुका, इसका इसका पहले ही मैं पूरी तरह से वर्णन कर चुका हूं। अध्यक्ष महोदय, मैं ने, नेता प्रतिपक्ष को नेता प्रतिपक्ष को बहुत सम्मान के साथ कहना चाहता हूं कि कृपया एक बार मेरा पूरा भाषण पूछ लें। आपको प्रश्न पूछने की पूरी आजादी है, आप पूछ सकते हैं, मैं उसका उत्तर दूंगा।
ರಾಜನಾಥ್ ಸಿಂಗ್ ಅವರ ಭಾಷಣದಲ್ಲಿ ಭಾರತ ಪಾಕಿಸ್ತಾನಕ್ಕೆ ಯಾಕಂತ ದಯೆಯನ್ನ ತೋರಿಸಿದೆ ಅನ್ನೋದಕ್ಕೆ ಉತ್ತರ ಸಿಕ್ಕಿದೆಯಾ ಅನ್ನೋದೇ ದೊಡ್ಡ ಪ್ರಶ್ನೆ. ಈಗ ಭವಿಷ್ಯದಲ್ಲಿ ಭಯೋತ್ಪಾದಕ ನೆಲೆಗಳಿಗೆ ತನ್ನ ನೆಲದಲ್ಲಿ ಅವಕಾಶವನ್ನ ಕೊಡೋದಿಲ್ಲ ಅಂತ ಪಾಕಿಸ್ತಾನ ಭಾರತಕ್ಕೆ ಯಾವುದೇ ರೀತಿಯ ಭರವಸೆಯನ್ನ ನೀಡಿದೆಯಾ? ಕದನ ವಿರಾಮದ ನಂತರ ಟ್ರಂಪ್ ರೀತಿ ನೋಡಿದ್ರೆ ಪಾಕಿಸ್ತಾನ ಭಾರತವನ್ನ ಬೇಡ್ಕೊಂಡಿರ್ಬೇಕು ಅಂತ ಯಾರಾದ್ರೂ ಭಾವಿಸಬಹುದಾ? ಟ್ರಂಪ್ ವ್ಯಾಪಾರ ನಿಲ್ಲಿಸೋದ್ರ ಬಗ್ಗೆ ಭಾರತ ಮತ್ತೆ ಪಾಕಿಸ್ತಾನಕ್ಕೆ ಬೆದರಿಕೆಯನ್ನ ಹಾಕಿದಾಗಿ ಇಪ್ಪತ್ತೈದು ಬಾರಿ ಹೇಳ್ಕೊಂಡಿದ್ದಾರೆ. ಅದಾದ ನಂತರನೇ ಯುದ್ಧ ನಿಂತೋಯ್ತು ಅಂತ ಹೇಳಿದ್ರು. ಆದ್ರೆ ರಾಜನಾಥ್ ಸಿಂಗ್ ಟ್ರಂಪ್ ಹೆಸರನ್ನ ಸಹ ತೆಗೆದುಕೊಳ್ಳಿಲ್ಲ.
ಯಾವುದೇ ಒತ್ತಡದಿಂದಾಗಿ ಕಾರ್ಯಾಚರಣೆಯನ್ನ ನಿಲ್ಲಿಸಲಾಗಿದೆ ಅನ್ನೋದು ತಪ್ಪು ಅಂತ ಹೇಳಿದ್ರು. ಈ ಕಾರ್ಯಾಚರಣೆಯ ಉದ್ದೇಶ ಭಯೋತ್ಪಾದಕ ಶಿಬಿರಗಳು ಮತ್ತೆ ಅವ್ರ ಬೆಂಬಲಿಗರನ್ನ ಗುರಿಯಾಗಿಸಿ ಅವರನ್ನ ನಾಶ ಮಾಡೋದಾಗಿತ್ತು ಅಂತ ಹೇಳಿದ್ರು. ಭಯೋತ್ಪಾದನೆಯ ವಿರುದ್ಧ ಭಾರತ ಶೂನ್ಯ ಸಹಿಷ್ಣುತೆಯನ್ನ ಹೊಂದಿದೆ ಅನ್ನೋದು ಸ್ಪಷ್ಟ ಸಂದೇಶವನ್ನ ನೀಡೋದು ಗುರಿಯಾಗಿತ್ತು ಅಂತ ಅವ್ರು ಹೇಳಿದ್ರು. ಸಂಘರ್ಷದ ಮೊದಲು ಮತ್ತೆ ಆ ಸಮಯದಲ್ಲಿ ನಾವು ನಿಗದಿಪಡಿಸಿದಂಥ ಎಲ್ಲಾ ಕಾರ್ಯತಂತ್ರದ ಮತ್ತೆ ಮಿಲಿಟರಿ ಉದ್ದೇಶಗಳನ್ನ ಸಂಪೂರ್ಣವಾಗಿ ಸಾಧಿಸಿದ್ರಿಂದಾಗಿ ಭಾರತ ಒಂದು ಕಾರ್ಯಾಚರಣೆಯನ್ನ ನಿಲ್ಲಿಸ್ತು ಅಂತ ಹೇಳಿದ್ರು. ಈ ಕಾರ್ಯಾಚರಣೆಯನ್ನ ಒತ್ತಡದಿಂದಾಗಿ ನಿಲ್ಲಿಸಲಾಗಿದೆ ಅಂತ ನಂಬೋದು ತಪ್ಪು, ಇದು ಆಧಾರರಹಿತ ಅಂತ ಹೇಳಿದ್ರು.
अध्यक्ष महोदय, इस ऑपरेशन का मकसद टेररिस्ट कैंप्स और उनके सपोर्टर्स को टारगेट करना, उन्हें नेस्त नाबूद करना था और यह साफ संदेश देना था कि भारत आतंकवाद के विरुद्ध जीरो टॉलरेंस रखता है। भारत ने कार्रवाई इसलिए रोकी क्योंकि कॉन्फ्लिक्ट के पहले और उसके दौरान जो भी पॉलिटिकल और मिलिट्री ऑब्जेक्टिव्स तय किए गए थे उसे हम पूरी तरह से हासिल कर चुके थे। इसलिए यह कहना, यह मानना कि यह ऑपरेशन किसी दबाव में रोका गया था, यह बेबुनियाद है और सरासर गलत है। अध्यक्ष महोदय, दस मई की सुबह जब भारतीय वायुसेना ने पाकिस्तान की मल्टीपल एयरफील्ड फील्ड्स पर करारा प्रहार किया तो पाकिस्तान ने हार मान ली है। अध्यक्ष महोदय, और हॉस्टिलिटी और हॉस्टिलिटी रोकने की कोशिश की, अब रोक दीजिए महाराज। उन्होंने एक कोशिश की, हमारे डी एम ओ से बात की, महाराज अब रोक दीजिए, बहुत हो गया। यह पेशकश इस कैबिनेट के साथ स्वीकार की गई थी।
ಭಾರತ ತನ್ನ ಗುರಿಯನ್ನ ಸಾಧಿಸಿದೆ ಅಂತ ರಕ್ಷಣಾ ಸಚಿವರು ಹೇಳ್ತಾರೆ. ಆದ್ರೆ ಭಾರತ ಪಾಕಿಸ್ತಾನದ ಭಯೋತ್ಪಾದಕ ನೆಲೆಗಳನ್ನ ನಾಶ ಮಾಡುವಂತಹ ಗುರಿಯನ್ನ ಸಾಧಿಸಿದೆಯಾ ಅನ್ನುವಂಥ ಪ್ರಶ್ನೆಗೆ ಇಲ್ಲಿ ಉತ್ತರ ಇದೆಯಾ? ಕೆಲವು ನೆಲೆಗಳು ಖಂಡಿತವಾಗಿಯೂ ನಾಶ ಆದವು, ಆದ್ರೆ ಇಡೀ ಜಾಲವನ್ನ ನಾಶಪಡಿಸಲಾಗಿದೆಯಾ? ಹಾಗಾದ್ರೆ ಪಾಕಿಸ್ತಾನ ಈಗ ಭಯೋತ್ಪಾದನೆಯನ್ನ ಉತ್ತೇಜಿಸ್ತಾ ಇಲ್ವಾ? ಪಾಕಿಸ್ತಾನದ ಪಾತ್ರದ ಬಗ್ಗೆ ಯಾರಿಗೂ ಯಾವುದೇ ಸಂದೇಹ ಇರಬಾರದು ಅಂತ ರಾಜನಾಥ್ ಸಿಂಗ್ ಅವರು ಸ್ವತಃ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಭಾರತ ಯಶಸ್ಸನ್ನ ಪಡಿತಾ ಇರುವಾಗ ಪಾಕಿಸ್ತಾನದ ಭಯೋತ್ಪಾದಕ ನೆಲೆಗಳನ್ನ ನಾಶ ಮಾಡುವಂತಹ ಅಭಿಯಾನವನ್ನ ಯಾಕೆ ನಿಲ್ಲಿಸ್ತು?
पाकिस्तान की नीति और चरित्र को लेकर कोई भ्रम नहीं रहना चाहिए। यह एक ऐसा देश है जो वैश्विक आतंकवाद की नर्सरी है और उन्होंने इसको अपनी स्टेट पॉलिसी का भी एक आधार बनाया हुआ है।
ಟಿಎಂಸಿ ಸಂಸದ ಕಲ್ಯಾಣ್ ಬ್ಯಾನರ್ಜಿ ಅವರು ಕೂಡ ಇದ್ರ ಬಗ್ಗೆ ಕೇಳಿದ್ರು. ತೊಂಬತ್ತು ರನ್ಗಳನ್ನ ಗಳಿಸಿದ ನಂತರ ಒಬ್ಬ ಆಟಗಾರ ಮೈದಾನದಿಂದ ಹಿಂತಿರುಗಿ ಶತಕವನ್ನ ಗಳಿಸೋದಿಲ್ಲ ಅಂತ ಯಾರಾದ್ರೂ ನೋಡಿದೀರಾ ಅಥವಾ ನೀವು ಯಾವತ್ತಾದ್ರೂ ಕೇಳಿದೀರಾ ಅನ್ನುವಂಥ ಒಂದು ಪ್ರಶ್ನೆಯನ್ನ ಎತ್ತಿದ್ರು.
कभी सुना है, कभी सुना है सेंचुरी का मुख में चला है एक्स्ट्रा रन, नब्बे रन हो गया, कोई बोलेगा इनिंग्स डिक्लेयर? कभी सुना है? एक मोदी जी एक करना सकता है और कोई नहीं।
एक और कोई नहीं। मोदी जी, आप कृपा करके कभी क्रिकेट का मैच में मत घुसिएगा, तब तो देश का पूरा चला जाएगा। एक सौ रन होने का बात था, नब्बे रन हो गया।
ಅಂದ್ರೆ ಒಟ್ಟಾರೆಯಾಗಿ ರಾಜನಾಥ್ ಸಿಂಗ್ ಸದನದಲ್ಲಿ ಸದಸ್ಯರನ್ನ ತೃಪ್ತಿಪಡಿಸೋದಿಕ್ ಸಾಧ್ಯ ಆಗ್ಲಿಲ್ಲ. ಭಾರತ ಮುನ್ನಡೆ ಸಾಧಿಸಿದ ನಂತರ ಯಾಕೆ ಹಿಂದೆ ಸರಿತು? ಯುದ್ಧ ನಿಲ್ಲಿಸುವಂತೆ ಪಾಕಿಸ್ತಾನ ಕೇಳ್ಕೊಂಡ ವಿನಂತಿಯನ್ನ ಯಾಕದು ಒಪ್ಕೊಳ್ತು? ಇಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಪ್ರಶ್ನೆಯನ್ನ ಮಡಿಲ ಮೀಡಿಯಾಗಳು ಕೇಳಬೇಕಾಗಿತ್ತು. ಭಾರತ ದಾಳಿಯನ್ನ ನಿಲ್ಲಿಸದಿದ್ರೆ ಕರಾಚಿ ಮತ್ತೆ ಇಸ್ಲಾಮಾಬಾದ್ ಅನ್ನ ವಶಪಡಿಸಿಕೊಂಡಿದ್ರ ಬಗ್ಗೆ ಮಡಿಲ ಮೀಡಿಯಾಗಳು ಹೇಳಿದಂಥ ಎಲ್ಲಾ ಸುಳ್ಳುಗಳು ನಿಜ ಆಗ್ತಾ ಇದ್ವು. ರಾಜನಾಥ್ ಸಿಂಗ್ ಕೂಡ ಪಾಕಿಸ್ತಾನದ ಸ್ವರೂಪ ಏನು ಅಂತ ಹೇಳ್ತಾ ಇದ್ದಾರೆ. ಭಯೋತ್ಪಾದನೆ ಮತ್ತೆ ಮಾತುಕತೆ ಒಟ್ಟಿಗೆ ಹೋಗೋದಿಕ್ ಸಾಧ್ಯವಿಲ್ಲ ಅಂತ ಹೇಳ್ತಾ ಇರೋರು ಅವರೇ. ಹಾಗಾದ್ರೆ ಸೆಪ್ಟೆಂಬರ್ ಹದಿನಾಲ್ಕರಂದು ಭಾರತ ಮತ್ತೆ ಪಾಕಿಸ್ತಾನ ನಡುವೆ ಕ್ರಿಕೆಟ್ ಪಂದ್ಯ ಯಾಕೆ ನಡೆಯಲಿದೆ ಅಂತ ಜನ ಈಗ ಕೇಳ್ತಾ ಇದ್ದಾರೆ. ದುಬೈನಲ್ಲಿ ಏಷ್ಯಾ ಕಪ್ಗಾಗಿ ಭಾರತ ಪಾಕಿಸ್ತಾನದೊಂದಿಗೆ ಯಾಕೆ ಆಡ್ತಾ ಇದೆ? ಈಗ ಪ್ರಧಾನಿ ಮೋದಿ ಮತ್ತೆ ನಮ್ಮ ಸರ್ಕಾರದ ನಿಲುವು ಸ್ಪಷ್ಟವಾಗಿದೆ ಅಂತ ಹೇಳ್ತಾರೆ ರಾಜನಾಥ್ ಸಿಂಗ್.
अब हमारे प्रधानमंत्री श्री नरेंद्र मोदी जी और हमारी सरकार का स्टैंड बिल्कुल क्लियर है कि टेररिज्म और टॉक्स ये दोनों साथ नहीं चल सकते, क्योंकि सभ्य सभ्य मुल्कों के बीच बातचीत होती है अध्यक्ष महोदय, लोकतांत्रिक देशों में बातचीत होती है, पर एक ऐसा देश जिसके वजूद में लोकतंत्र का एक कतरा भी न हो और सिर्फ रिलीजियस फैनेटिसिज्म, टेररिज्म और हेट्रेड अगेंस्ट इंडिया हो, उसके साथ संवाद किसी भी सूरत में नहीं किया जा सकता। क्योंकि टेररिज्म की भाषा जो अध्यक्ष अध्यक्ष महोदय होती है वह खून, डर और नफरत है, संवाद नहीं। गोलियों की आवाज में संवाद की आवाज दब जाती है। जहां खून बहता है वहां बातचीत की गुंजाइश अध्यक्ष महोदय नहीं बचती।
ಮಾತುಕತೆಗಳು ನಾಗರಿಕ ದೇಶಗಳ ನಡುವೆ ನಡೆಯುತ್ತವೆ. ಪ್ರಜಾಪ್ರಭುತ್ವ ದೇಶಗಳಲ್ಲಿ ಬಹಳಷ್ಟು ಚರ್ಚೆ ನಡೀತಾ ಇದೆ. ಆದ್ರೆ ಪ್ರಜಾಪ್ರಭುತ್ವದ ಒಂದು ಹನಿಯೂ ಇಲ್ಲದ ಮತ್ತೆ ಭಾರತದ ವಿರುದ್ಧ ಧಾರ್ಮಿಕ ಮತಾಂಧತೆ, ಭಯೋತ್ಪಾದನೆ ಮತ್ತೆ ದ್ವೇಷವನ್ನ ಮಾತ್ರ ಹೊಂದಿರುವಂತಹ ದೇಶದೊಂದಿಗೆ ಯಾವುದೇ ಸಂದರ್ಭದಲ್ಲೂ ಮಾತನಾಡೋದಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಭಯೋತ್ಪಾದನೆಯ ಭಾಷೆ ರಕ್ತ, ಭಯ ಮತ್ತೆ ದ್ವೇಷ, ಸಂಭಾಷಣೆಯಲ್ಲ. ಗುಂಡುಗಳ ಶಬ್ದದಲ್ಲಿ ಸಂಭಾಷಣೆಯ ಧ್ವನಿ ಮುಳುಗಿದೆ. ರಕ್ತ ಚೆಲ್ಲುವಂತಹ ಸ್ಥಳದಲ್ಲಿ ಸಂಭಾಷಣೆಗೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ರಕ್ಷಣಾ ಸಚಿವರ ಧ್ವನಿ ಜೋರಾಗಿದೆ, ಆದ್ರೆ ಅವರ ಜೋರಾದ ಧ್ವನಿಯ ಹೊರತಾಗಿನೂ ವಿರೋಧ ಪಕ್ಷಗಳು ಅವ್ರ ಉತ್ತರದಿಂದ ತೃಪ್ತವಾಗಿಲ್ಲ. ಪಾಕಿಸ್ತಾನದ ಪ್ರದೇಶಗಳನ್ನ ವಶಪಡಿಸಿಕೊಳ್ಳೋದು ಭಾರತದ ಗುರಿ ಅಲ್ಲ ಅಂತ ಅವ್ರು ಹೇಳಿದ ತಕ್ಷಣನೇ ಕಾಂಗ್ರೆಸ್ನ Gaurav Gogoi ಅವರು ನೀವು ಪಿಒಕೆನ ವಶಪಡಿಸಿಕೊಳ್ಳೋದಕ್ಕೆ ಬಯಸ್ಲಿಲ್ವಾ ಅಂತ ಕೇಳಿದ್ರು. ಎಲ್ಲಾ ಬಿಜೆಪಿ ನಾಯಕರು ಪಿಒಕೆನ ವಶಪಡಿಸಿಕೊಳ್ಳೋದ್ರ ಬಗ್ಗೆ ಮಾತಾಡ್ತಾ ಇದ್ರು, ಮತ್ತೆ ಈ ಬಾರಿ ನಾವು ಅಲ್ಲಿಗೆ ತಲುಪ್ತೀವಿ ಅಂತ ಹೇಳ್ತಾ ಇದ್ರು. ಗಡಿ ದಾಟೋದು ಅಥವಾ ಅಲ್ಲಿನ ಪ್ರದೇಶವನ್ನ ವಶಪಡಿಸಿಕೊಳ್ಳೋದು ಈ ಕಾರ್ಯಾಚರಣೆಯ ಗುರಿ ಆಗಿರ್ಲಿಲ್ಲ, ನಮ್ಮ ಗುರಿ ಯುದ್ಧ ಅಲ್ಲ ಅಂತ ಇವತ್ತು ಅವರೇ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು.
इस सीमा पार करना या वहां की टेरिटरी कैप्चर करना इस ऑपरेशन का उद्देश्य नहीं था।
आज ये खुद कह रहे हैं कि हमारा मकसद युद्ध का नहीं था। हम पूछना चाहते क्यों नहीं था, होना चाहिए था। आज उन्होंने खुद कहा कि हमारा मकसद जमीन लेने का नहीं था, क्यों नहीं था? पाकिस्तान ऑक्यूपाइड कश्मीर अगर आज नहीं लेंगे तो कब लेंगे? कि आदरणीय गृह मंत्री जाते हैं, कहते हैं कि बहुत अच्छा बंदोबस्त हो गया है, टेररिज्म के हमने उनकी रीढ़ की हड्डी तोड़ दी, तब भी उरी होता है, तब भी बालाकोट, तब भी पुलवामा होता है, तब भी पहलगाम होता है। अंत में जाके जिम्मेवारी कौन लेता है? जम्मू कश्मीर के लेफ्टिनेंट गवर्नर नहीं। अगर जिम्मेवारी किसको लेनी पड़ेगी तो आदरणीय गृह मंत्री आपको लेनी पड़ेगी, नैतिक जिम्मेवारी आपको लेनी पड़ेगी। हम ये जानना चाहते हैं कि लेफ्ट कि लेफ्टिनेंट जनरल राहुल आर सिंह ने सदन के अंदर नहीं, सांसदों को नहीं, राजनीतिक दलों के फ्लोर लीडर्स को नहीं, फिक्की में जाके कहा, क्या कहा उसका भी मैं हिंदी में अनुवाद करता हूं कि पाकिस्तान तो सिर्फ फ्रंट पे था और पाकिस्तान के पीछे चाइना उनके पूरी तरीके से समर्थन कर रहा था। हम सरकार के दुश्मन नहीं हैं, हम अपने देश के पक्ष में बोल रहे हैं, जवानों के पक्ष में बोल रहे हैं, पर आप हमें कृपया सच्चाई देने का हमें सम, वो सम्मान दीजिए। सच्चाई सुनने का अधिकार हमारा है और जितने बार आप झूठ और भ्रम फैलाएंगे हम उतनी बार आपको पूछते जाएंगे कि आपने क्या किया। और इसीलिए हमें तो मीडिया में सुनते हुए ऐसा लगा कि हम कराची में उठेंगे। मीडिया में सुन, हमारे भारत की मीडिया जो आ, जि, जिनको सूचना आपसे ही मिलती है, उनका उनका ये सुनने में लगा कि आज तो हम फतह करके ही रहेंगे, लेकिन पता चला कि नहीं, कहीं ना कहीं हमारे पैर डगमगा गए और जो अंतिम परिणाम था उससे पीछे हम हट गए। हमें पीछे नहीं हटना, हमें आगे बढ़ना है।
ಯಾಕ ಗುರಿ ಇರಲಿಲ್ಲ? ಅದು ಇರಬೇಕಾಗಿತ್ತು. ಇವತ್ತು ಅವರೇ ನಮ್ಮ ಗುರಿ ಭೂಮಿಯನ್ನ ವಶಪಡಿಸಿಕೊಳ್ಳೋದಲ್ಲ ಅಂತ ಹೇಳ್ತಾರೆ. ಗೃಹ ಸಚಿವರು ಹೋಗಿ ಉತ್ತಮ ವ್ಯವಸ್ಥೆಗಳನ್ನ ಮಾಡಲಾಗಿದೆ ಅಂತ ಹೇಳ್ತಾರೆ. ನಾವು ಅವರ ಭಯೋತ್ಪಾದನೆಯ ಬೆನ್ನೆಲುಬನ್ನ ಮುರಿದಿದ್ದೀವಿ ಅಂತ ಹೇಳ್ತಾರೆ. ಉರಿ, ಬಾಲಾಕೋಟ್, ಪುಲ್ವಾಮಾ ಇವೆಲ್ಲ ಇವೆ. ಇದಾದ ನಂತರ ಪಹಲ್ಗಾಮ್ ಇದೆ. ಕೊನೆಯಲ್ಲಿ ಯಾರ್ ಜವಾಬ್ದಾರಿಯನ್ನ ತೆಗೆದುಕೊಳ್ತಾರೆ? ಯಾರಾದ್ರೂ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾದ್ರೆ ಗೃಹ ಸಚಿವರು ನೈತಿಕ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾಗತ್ತೆ ಅಂತ ಗೊಗೊಯ್ ಹೇಳಿದ್ರು. ನಾವು ಸರ್ಕಾರದ ಶತ್ರುಗಳಲ್ಲ, ನಾವು ನಮ್ಮ ದೇಶದ ಪರವಾಗಿ ಮಾತಾಡ್ತಾ ಇದ್ದೀವಿ, ನಾವು ಸೈನಿಕರ ಪರವಾಗಿ ಮಾತಾಡ್ತಾ ಇದ್ದೀವಿ. ಆದ್ರೆ ದಯವಿಟ್ಟು ನಮಗೆ ಸತ್ಯವನ್ನ ಹೇಳುವಂತ ಗೌರವವನ್ನ ನೀಡಿ. ನಮಗ್ ಸತ್ಯವನ್ನ ಕೇಳುವಂತ ಹಕ್ಕಿದೆ. ಮತ್ತೆ ನೀವು ಎಷ್ಟು ಬಾರಿ ಸುಳ್ಳು ಮತ್ತೆ ಭ್ರಮೆಗಳನ್ನ ಹರಡ್ತೀರೋ ಅಷ್ಟು ಬಾರಿ ನಾವು ನಿಮ್ಮನ್ನ ಏನ್ ಮಾಡಿದ್ರಿ ಅಂತ ನಾವು ಕೇಳ್ತಾನೆ ಇರ್ತೀವಿ ಅಂತ ಹೇಳಿದ್ರು.
ರಾಜನಾಥ್ ಸಿಂಗ್ ತಮ್ಮ ಭಾಷಣದಲ್ಲಿ ಘೋಷಣೆಗಳನ್ನ ಬಳಸಲಿಲ್ಲ. ಇಲ್ಲಿ ಅವರು ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯ ಬಗ್ಗೆ ಮಾತಾಡಿದ್ರು, ಹೊಸ ಭಾರತದ ಬಗ್ಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ರಾಜನಾಥ್ ಸಿಂಗ್ ತಮ್ಮ ಭಾಷಣದಲ್ಲಿ ಟ್ರಂಪ್ ಅವರ ಹೇಳಿಕೆಗಳನ್ನ ಉಲ್ಲೇಖ ಮಾಡಲಿಲ್ಲ. ಅವ್ರು ಆ ರೀತಿ ಏನಾದ್ರೂ ಮಾಡಿದ್ರೆ ಅವ್ರ ಗಟ್ಟಿಯಾದ ಧ್ವನಿಗೆ ಇನ್ನೂ ತೂಕ ಬರ್ತಾ ಇತ್ತು. ಆದ್ರೆ ಟ್ರಂಪ್ ಭಾರತದೊಂದಿಗೆ ಪಾಕಿಸ್ತಾನದ ಹೆಸರನ್ನ ಸಮಾನವಾಗಿ ತೆಗೆದುಕೊಳ್ತಾ ಇರೋದಂತೂ ನಿಜ. ಅವರು ಪಾಕಿಸ್ತಾನವನ್ನ ಹೊಗಳ್ತಾ ಇದ್ದಾರೆ. ರಾಜನಾಥ್ ಸಿಂಗ್ ಪಾಕಿಸ್ತಾನ ಸೋತಿದೆ ಅಂತ ಹೇಳೋದು ಸಾಧ್ಯವಾದ್ರೆ ಅವರು ಟ್ರಂಪ್ ಬಗ್ಗೆನೂ ಕೂಡ ಕೆಲ ಮಾತುಗಳನ್ನ ಹೇಳ್ಬಹುದಾಗಿತ್ತಲ್ವಾ? ಟಿಎಂಸಿ ಸಂಸದರು ಈ ವಿಷಯದ ಬಗ್ಗೆ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ್ರು. ಟ್ರಂಪ್ ಮುಂದೆ ಮಾತನಾಡೋದಕ್ಕೆ ನೀವ್ ಯಾಕೆ ಹೆದರ್ತೀರಿ, ನಿಮ್ಮ ಎದೆ ಯಾಕೆ ಕುಗ್ಗುತ್ತೆ ಅಂತ ಕಲ್ಯಾಣ್ ಬ್ಯಾನರ್ಜಿ ಅವರು ಕೇಳಿದ್ರು.
Narendra Modi প্রধানমন্ত্রীজি, আপনি কেন একবার, why once you have not posted in the X handle post? No, you are incorrect, Mister President, American President. What you have said, you are incorrect. You could not said, you could not show your courage to, to that extent. কি হয় বলুন তো আপনার? এই আমেরিকান প্রেসিডেন্টের সামনে দাঁড়ালে আপনার হাইটটা নেমে পাঁচ ফুট হয়ে যায়, আর ওজনটা হয়ে ইয়ে চেস্টটা হয়ে যায় ছাপ্পান্ন ইঞ্চি থেকে ছত্রিশ ইঞ্চি। The moment you stand in front of the American president, your height is reduced to five foot and your chest is reduced to thirty-six inch from fifty-six inch. Why you are so much afraid? Why are you so much afraid? Why are you so much afraid to the American president?
Narendra Modi ಅವರು ಒಮ್ಮೆಯೂ ಕೂಡ ಯಾಕೆ ಅಮೆರಿಕ ಅಧ್ಯಕ್ಷರು ಹೇಳಿರೋದು ತಪ್ಪು ಅಂತ ಎಕ್ಸ್ ಹ್ಯಾಂಡಲ್ ನಲ್ಲಿ ಯಾಕೆ ಪೋಸ್ಟ್ ಮಾಡಿಲ್ಲ? ನೀವು ಅಮೆರಿಕದ ಅಧ್ಯಕ್ಷರ ಮುಂದೆ ನಿಂತ ತಕ್ಷಣ ನಿಮ್ಮ ಎತ್ತರ ಐದು ಅಡಿಗಳಿಗೆ ಕಡಿಮೆ ಆಗಿದೆ, ಮತ್ತೆ ನಿಮ್ಮ ಎದೆ ಐವತ್ತಾರು ಇಂಚುಗಳಿಂದ ಮೂವತ್ತಾರು ಇಂಚುಗಳಿಗೆ ಕಡಿಮೆ ಆಗಿದೆ, ನೀವ್ ಯಾಕೆ ಅಮೆರಿಕ ಅಧ್ಯಕ್ಷರಿಗೆ ಇಷ್ಟೊಂದು ಹೆದರ್ತಿದ್ದೀರಿ ಅಂತ ಕೇಳಿದ್ರು. ವಿರೋಧ ಪಕ್ಷದ ಸದಸ್ಯರು ಕೂಡ ಅಷ್ಟೇ ಆಕ್ರಮಣಕಾರಿಯಾಗಿದ್ರು. ಟ್ರಂಪ್ ಮುಂದೆ ಭಾರತ ಯಾಕೆ ಮೌನವಾಗಿತ್ತು ಅನ್ನುವಂಥ ಅವ್ರ ಪ್ರಶ್ನೆಗಳಿಗೆ ಸಂಸತ್ತಿನಲ್ಲಿ ಯಾಕೆ ಉತ್ತರ ಸಿಗ್ಲಿಲ್ಲ? ಸದಸ್ಯರು ಇದರ ಬಗ್ಗೆ ಪದೇ ಪದೇ ಕೇಳಿದ್ರು. ಭಾರತದ ಬಳಿ ಎಷ್ಟು ಯುದ್ಧ ವಿಮಾನಗಳಿವೆ, ಅವುಗಳಿಗೆ ಧಕ್ಕೆಯಾಗಿದೆಯಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿತ್ತು. ಆದ್ರೆ ರಕ್ಷಣಾ ಸಚಿವರು ಈ ಪ್ರಶ್ನೆಗೆ ಬಾಲಿಶ ಉದಾಹರಣೆಗಳನ್ನ ಕೊಡ್ತಾ ಮಾತಾಡಿದ್ರು. ಹಾಗಾದ್ರೆ ಸೇನಾ ಮುಖ್ಯಸ್ಥರು ಮತ್ತೆ ಉಪಸೇನಾ ಮುಖ್ಯಸ್ಥರು ವಿಮಾನಗಳು ಬಿದ್ವು ಅಂತ ಯಾಕೆ ಹೇಳ್ತಾ ಇದ್ದಾರೆ? ಹಾಗಾದ್ರೆ ಇದ್ರಲ್ಲಿ ಚೀನಾ ಪಾತ್ರ ಏನು? ರಕ್ಷಣಾ ಸಚಿವರು ಚೀನಾದ ಹೆಸರನ್ನ ತೆಗೆದುಕೊಂಡು ಏನನ್ನೂ ಹೇಳಲಿಲ್ಲ. ಆಪರೇಷನ್ ಸಿಂಧೂರ್ನಲ್ಲಿ ಪಾಕಿಸ್ತಾನದ ಹಿಂದೆ ಚೀನಾ ಹೇಗ್ ಪಾತ್ರ ವಹಿಸಿದೆ ಅನ್ನೋದ್ರ ಬಗ್ಗೆ ಅವ್ರು ಏನಾದ್ರೂ ಹೇಳ್ಬೇಕಾಗಿತ್ತು. ಅವ್ರ ಭಾಷಣ ಚೀನಾದ ಪಾತ್ರ ಏನು ಅನ್ನೋದಕ್ಕೆ ಯಾವುದೇ ಉತ್ತರ ನೀಡಲಿಲ್ಲ. ಬದಲಾಗಿ ಚೀನಾದೊಂದಿಗಿನ ಯುದ್ಧದ ಸಮಯದಲ್ಲಿ ವಿರೋಧ ಪಕ್ಷ ಆಗಿನ ಸರ್ಕಾರವನ್ನ ಯಾವ ಪ್ರಶ್ನೆಗಳನ್ನ ಕೇಳ್ತು ಅನ್ನೋದನ್ನ ಅವರೇ ನೆನಪಿಸೋದಕ್ಕೆ ಪ್ರಯತ್ನ ಪಟ್ರು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾದೊಂದಿಗಿನ ಯುದ್ಧದ ಫಲಿತಾಂಶ ದುರಂತಮಯವಾಗಿದ್ದಾಗ ನಾವು ಇನ್ನೊಂದು ದೇಶ ನಮ್ಮ ದೇಶದ ಭೂಮಿಯನ್ನ ಹೇಗೆ ಆಕ್ರಮಿಸಿಕೊಂಡಿತು, ನಮ್ಮ ಸೈನ್ಯ ಮತ್ತೆ ನಮ್ಮ ಜನರನ್ನ ಯಾಕೆ ಅವಮಾನಿಸಲಾಯಿತು ಅಂತ ನಾವು ಆಗಿನ ಸರ್ಕಾರಕ್ಕೆ ಕೇಳಿದ್ವಿ ಅಂತ ಹೇಳ್ತಾರೆ. ಹಾಗಾದ್ರೆ ಇವತ್ತು ವಿರೋಧ ಪಕ್ಷಗಳು ಇದೇ ರೀತಿಯ ಪ್ರಶ್ನೆಗಳನ್ನ ಕೇಳ್ತಾ ಇವೆ ಅಲ್ವಾ? ರಾಜನಾಥ್ ಸಿಂಗ್ ಅವರು ಮಾತಾಡ್ತಾ ಇರೋದನ್ನೇ ಇವತ್ತು ವಿರೋಧ ಪಕ್ಷಗಳು ಕೇಳ್ತಾ ಇವೆ.
ಕದನ ವಿರಾಮನ್ನ ಯಾಕೆ ಘೋಷಣೆ ಮಾಡಲಾಯ್ತು ಅಂತ ಕೇಳ್ತಾ ಇವೆ. ಈ ಬಾರಿ ವಿರೋಧ ಪಕ್ಷಗಳು ಎಷ್ಟು ವಿಮಾನಗಳು ಬಿದ್ವು, ಅವು ಯಾಕೆ ಬಿದ್ವು ಅನ್ನೋಂಥ ಒಂದು ಪ್ರಶ್ನೆಯನ್ನ ಕೇಳ್ತಾ ಇವೆ. ಇದರಲ್ಲಿ ಚೀನಾದ ಪಾತ್ರ ಏನು? ಐದರಿಂದ ಆರು ಜೆಟ್ಗಳು ಬಿದ್ದಿವೆ ಅಂತ ಟ್ರಂಪ್ ಹೇಳ್ತಾರೆ. ಪ್ರತಿಯೊಂದು ಜೆಟ್ನ ಬೆಲೆ ಕೋಟ್ಯಾಂತರ ರೂಪಾಯಿಗಳು, ಅದಕ್ಕಾಗಿನೇ ನಾವು ತಿಳಿದುಕೊಳ್ಳೋದಕ್ಕೆ ಬಯಸ್ತೀವಿ ಅಂತ ಹೇಳ್ತಾ ಇವೆ. ಇನ್ನು ಸದನದ ಮುಂದೆ ಇದ್ದಂಥ ಪ್ರಶ್ನೆ ಚೀನಾ ಭಯೋತ್ಪಾದನೆಯನ್ನ ಖಂಡಿಸುತ್ತಾ ಅಥವಾ ಇಲ್ವಾ ಅನ್ನೋದಲ್ಲ. ಸದನದ ಒಳಗೆ ಮತ್ತೆ ಹೊರಗೆ ಕೇಳಲಾದಂಥ ಪ್ರಶ್ನೆ ಏನು ಅಂತ ಅಂದ್ರೆ, ಆಪರೇಷನ್ ಸಿಂಧೂರ್ನಲ್ಲಿ ಪಾಕಿಸ್ತಾನದೊಂದಿಗೆ ಚೀನಾದ ಪಾತ್ರ ಏನಿತ್ತು ಅನ್ನೋದು. ಚೀನಾ ಭಾರತದ ವಿರುದ್ಧ ತನ್ನ ಶಸ್ತ್ರಾಸ್ತ್ರಗಳನ್ನ ಪರೀಕ್ಷಿಸ್ತಾ ಇದೆಯಾ? ಅದು ಪಾಕಿಸ್ತಾನಕ್ಕೆ ಸಹಾಯ ಮಾಡ್ತಾ ಇದೆಯಾ? ಅದು ನೇರ ಡೇಟಾವನ್ನ ನೀಡ್ತಾ ಇದೆಯಾ? ಭಾರತೀಯ ಸೇನೆಯ ಉಪಸೇನಾ ಮುಖ್ಯಸ್ಥರು ಈ ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಮತ್ತೆ ಭಾರತ ಪಾಕಿಸ್ತಾನದ ವಿರುದ್ಧ ಮಾತ್ರ ಅಲ್ಲದೆ ಚೀನಾದ ವಿರುದ್ಧ ಕೂಡ ಹೋರಾಡ್ತಾ ಇದೆ ಅಂತ ಹೇಳಿದ್ದಾರೆ. ಆದ್ರೆ ರಾಜನಾಥ್ ಸಿಂಗ್ ಅವರು ಈ ವಿಷಯಗಳಿಗೆ ನೇರವಾಗಿ ಯಾವುದೇ ಉತ್ತರವನ್ನ ನೀಡೋದಿಲ್ಲ. ಹೆಸರಿಗಾಗಿ ಅವರು ಚೀನಾವನ್ನ ಬೇರೆ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾರೆ. ಬ್ರಿಕ್ಸ್ ಸಭೆಯನ್ನ ಬ್ರೆಜಿಲ್ನಲ್ಲಿ ನಡೆಸಲಾಯಿತು, ಭಯೋತ್ಪಾದಕ ದಾಳಿಯನ್ನ ಚೀನಾದ ಮುಂದೆ ಖಂಡಿಸಲಾಯಿತು. ಇದು ದೊಡ್ಡ ವಿಷಯ ಅಲ್ಲ. ದೊಡ್ಡ ವಿಷಯ ಏನು ಅಂತ ಅಂದ್ರೆ, ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಚೀನಾ ಪಾಕಿಸ್ತಾನಕ್ಕೆ ಸಹಾಯ ಮಾಡ್ತಿತ್ತಾ ಅನ್ನೋದು. ಅದ್ರ ಬಗ್ಗೆ ಭಾರತ ಸರ್ಕಾರದ ಅಭಿಪ್ರಾಯ ಏನು? ಇದಕ್ಕೆ ಯಾವುದೇ ಉತ್ತರ ಇಲ್ಲ. ದಾಳಿಯ ಎಂಬತ್ಮೂರು ದಿನಗಳ ನಂತರ ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಯಲ್ಲಿನ ಭದ್ರತಾ ಲೋಪಕ್ಕೆ ಜಮ್ಮು ಮತ್ತೆ ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಜವಾಬ್ದಾರಿಯನ್ನ ಹೊತ್ಕೊಂಡ್ರು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಇದ್ರ ಬಗ್ಗೆ ಏನಂದ್ರೆ ಏನನ್ನೂ ಹೇಳಲಿಲ್ಲ. ಅವ್ರು ಹೇಗ್ ಬಂದ್ರು ಅನ್ನೋದಕ್ಕೆ ಯಾವುದೇ ಉತ್ತರ ಇರಲಿಲ್ಲ. ಅನೇಕ ದೊಡ್ಡ ಪ್ರಶ್ನೆಗಳಿಗೆ ಅವ್ರ ಭಾಷಣದಲ್ಲಿ ಉತ್ತರಗಳು ಇರಲಿಲ್ಲ. ಬೈಸರನ್ನಲ್ಲಿ ಭಯೋತ್ಪಾದಕರು ಇಪ್ಪತ್ತಾರು ಜನರನ್ನ ಕೊಂದ್ರು ಅನ್ನೋದ್ರ ಬಗ್ಗೆ ರಕ್ಷಣಾ ಸಚಿವರು ಮಾಹಿತಿಯನ್ನ ನೀಡಲಿಲ್ಲ ಅಂತ ಗೊಗೊಯ್ ಹೇಳಿದ್ರು. ಬೈಸರ್ನಲ್ಲಿ ಅವರು ಎಷ್ಟು ಅಸಹಾಯಕರಾಗಿದ್ರು ಅನ್ನೋದು ಗೊತ್ತಿದೆ. ಆಂಬುಲೆನ್ಸ್ ತಲುಪೋದಿಕ್ಕೆ ಸುಮಾರು ಒಂದು ಗಂಟೆ ತೆಗೆದುಕೊಳ್ತು ಅಂತ ಹೇಳಿದ್ರು. ಕೊನೆಯಲ್ಲಿ ಯಾರ್ ಜವಾಬ್ದಾರಿಯನ್ನ ತೆಗೆದುಕೊಳ್ತಾರೆ? ಜಮ್ಮು ಮತ್ತೆ ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಅಲ್ಲ. ಯಾರಾದ್ರೂ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾದ್ರೆ ಗೃಹ ಸಚಿವರು ತೆಗೆದುಕೊಳ್ಬೇಕಾಗತ್ತೆ. ನೀವು ನೈತಿಕ ಹೊಣೆಯನ್ನ ಹೊರಬೇಕಾಗತ್ತೆ. ನೀವು ಲೆಫ್ಟಿನೆಂಟ್ ಗವರ್ನರ್ ಹಿಂದೆ ಅಡ್ಕೊಳ್ಳೋದಿಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಗೃಹ ಸಚಿವರು ಸ್ವತಃ ಅಲ್ಲಿದ್ರು. ಕೆಲ ವಾರಗಳ ಹಿಂದೆ ಅವರೇ ಭದ್ರತೆಯನ್ನ ಪರಿಶೀಲಿಸಿದ್ರು. ಆಗ ನಿಮಗ್ ಮಾಹಿತಿ ಇರ್ಲಿಲ್ವಾ ಅಂತ ಗೊಗೊಯ್ ಅವ್ರು ಕೇಳಿದ್ರು. ಪಹಲ್ಗಾಮ್ ದಾಳಿ ಕುರಿತ ಪ್ರಶ್ನೆಗಳು ಆಡಳಿತ ಪಕ್ಷವನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಾನೆ ಇರ್ತವೆ. ನಮ್ಮ ಎಷ್ಟು ವಿಮಾನಗಳು ಬಿದ್ವು ಅಂತ ಕೇಳಿದ್ರೆ ಪರೀಕ್ಷೆಯ ಸಂದರ್ಭದಲ್ಲಿ ಪೆನ್ಸಿಲ್ ಮುರಿಯುವಂತ ಹೋಲಿಕೆ ಮಾಡ್ತಾರೆ ಅಂತಂದ್ರೆ ಏನರ್ಥ? ಈ ವಿಮಾನಗಳು ಬಿದ್ರೆ ವಿಶೇಷ ತಂತ್ರದಿಂದಾಗಿ ಅವುಗಳನ್ನ ಹೊಡೆದುರುಳಿಸಲಾಗಿರುತ್ತೆ. ಆ ತಂತ್ರ ಏನು ಹಾಗಾದ್ರೆ? ತಪ್ಪು ಹೇಗ್ ಸಂಭವಿಸ್ತು? ಇದಕ್ಕೆ ಅವ್ರು ಉತ್ತರ ನೀಡಬೇಕಾಗಿತ್ತು. ಆದ್ರೆ ಅವನ ರಾಜನಾಥ್ ಸಿಂಗ್ ಅವರು ಕ್ಷುಲ್ಲಕ ಪ್ರಶ್ನೆಗಳನ್ನುವಂತೆ ನೋಡಿದ್ರು. ಆಪರೇಷನ್ ಸಿಂಧೂರ್ ಬಗ್ಗೆ ಸಂಸತ್ತಿನಲ್ಲಿ ರಾಜನಾಥ್ ಸಿಂಗ್ ತಮ್ಮ ಜೋರು ಧ್ವನಿಯಲ್ಲಿ ಸರ್ಕಾರವನ್ನ ಸಮರ್ಥಿಸಿಕೊಂಡ್ರು. ಆದ್ರೆ ಪ್ರಧಾನಿ ಮೋದಿ ಅವರು ಆಪರೇಷನ್ ಸಿಂಧೂರ್ನ ವಿಜಯ ಯಾತ್ರೆ ನಡೆಸಿದಾಗ ಅಲ್ಲಿ ಹಾಕಲಾಗಿದ್ದಂತಹ ಪೋಸ್ಟರ್ಗಳಲ್ಲಿ ರಕ್ಷಣಾ ಸಚಿವರ ಚಿತ್ರ ಎಲ್ಲಾದ್ರೂ ಇತ್ತ? ಸತ್ಯಗಳನ್ನ ಈ ಸರ್ಕಾರ ಎದುರಿಸೋದಾದ್ರೂ ಯಾವಾಗ? ಈ ವಿಷಯದ ಕುರಿತಾಗಿ ನಿಮ್ಗೇನ್ ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.